ಏನು ಸದ್ಯ ಇಲ್ಲ? ಶ್ರಾವಣಿ ರಾತ್ರಿ ರಾತ್ರಿನೇ ಮನೆ ಬಿಟ್ಟು ಹೋಗ್ಬಿಟ್ಲಾ?
ಬಾವಾ, ಅವಳು ಅಷ್ಟು ಬೇಗ ಮನೆ ಬಿಟ್ಟು ಹೋಗೋದು ಚಾನ್ಸೇ ಇಲ್ಲ.
ಶ್ರಾವಣಿ ಅಳೋದು ನೋಡಿ ತುಂಬ ದಿನಗಳಾಗೋಗ್ಬಿಡ್ತು. ಹಾಗೇನಾದ್ರೂ ಒಂದು ಪಕ್ಷ ರೂಮಲ್ಲಿ ಅಳ್ತಾ ಇದ್ರೆ ಅದನ್ನು ನೋಡಿ ಕಣ್ತುಕೊಂಡ್ಬಿಡ್ತೀನಿ.
ಏನಿದು ಬ್ಯಾಗು? ಎಲ್ಲಿಗೆ ಹೊರಟ್ರಿ?
ಒಂಬಾಪುರಕ್ಕೆ.
ಇವರು ಅಲ್ಲಿಗೆ ಯಾಕೆ ಹೋಗ್ಬೇಕು? ಅದ್ರ ಬದಲು ಬೇರೆ ಪ್ಲೇಸ್ಗೆ ಹೋದ್ರೆ ಬೆಸ್ಟ್ ಅಲ್ವಾ?
ಅಂಕಲ್, ಅದ್ಯಾವುದೋ ಜಾಗ ಅಲ್ಲ, ಅಭಿ ಅವ್ರ ಅಜ್ಜ ಅಜ್ಜಿ ಇದ್ದಿದ್ದ ಜಾಗ. ಅಲ್ಲೋದ್ರೆ ಏನ್ ತಪ್ಪಾಗುತ್ತೆ?
Avanu Mathe Shravani, Avanu Mathe Shravani.